ಇದ್ರ ಜೋಡಿ ನಾವು ಅಂಟ ಹಾಕ್ಬೇಕ್ರಿ. ಅಂಟ ಹಾಕೋದು ಯಾವಾಗ ಮರಿಬೇಡ್ರಿ. ಅಂಟ ಹಾಕಿದ್ವು ಅಂದ್ರೆ ಅಲ್ಲಿದಲ್ಲೇ ಕುಂಡ್ತೈತಿ ಮತ್ತು ಅಲ್ಲಿದಲ್ಲೇ ಸ್ಪ್ರೆಡ್ ಆಗ್ತೈತ್ರಿ. ಅದು ಏನಂತಂದ್ರೆ ಅಸ್ಪೇಟ fifty percent, imida one point eight percent ರೀ. ನಾವು ಟೂ ಫಿಫ್ಟಿ ಗ್ರಾಮ ತೊಗೊಂಬರ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನು. ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತ್ರಿ, ಪೂರ ವಿಡಿಯೋ ನೋಡ್ಕೋರಿ. ಮೆಕ್ಕೆಜೋಳ ಅರವತ್ತು ದಿವಸ ಆದ್ಮೇಲೆ ಜಿಗಿ ಮತ್ತು ಹೇನ ಬಿದ್ದತ್ರಿ. ಆ ಜಿಗಿ ಹೇನ ಹೋಗ್ಬೇಕಾದ್ರೆ ಏನು ಔಷಧಿ ಮಾಡ್ಕೋಬೇಕು ಮತ್ತು ನಾವು ಹೆಂಗೆ ಸ್ಪ್ರೇ ಮಾಡಬೇಕು, ಎಷ್ಟು ಲೀಟ್ರ್ ನೀರಿಗೆ ಹಾಕಬೇಕು, ಎಷ್ಟು ಡಬ್ಬಿ ಮಾಡಬೇಕು ಅನ್ನೋದು ಈ ವಿಡಿಯೋದ ಫಸ್ಟ್ ಆಗಿ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಏನು ಅನ್ನೋದು ನಿಮ್ಗೆ ನಾ ಹೇಳ್ತೇನೆ ರೀ. ಏನಂತಂದ್ರೆ ಅಸ್ಪೇಟ fifty percent, imida one point eight percent ರೀ. ನಾವು ಟೂ ಫಿಫ್ಟಿ ಗ್ರಾಮ ತೊಗೊಂಬರ್ಬೇಕ್ರಿ. ನೀವು ಯಾವುದೇ ಕಂಪ್ನಿ ತೊಗೊಂಬರ್ರಿ, ನಿಮ್ಮ ಕಡೆ ಯಾವ ಕಂಪ್ನಿ ಫಸ್ಟ್ ಕ್ಲಾಸ್ ಓಡಾತೈತಿ ಆ ಕಂಪ್ನಿದ ತಂದು ಇದನ್ನು ನಾವು ಎಂಟು ಡಬ್ಬಿಗೆ ಟೂ ಫಿಫ್ಟಿ ಗ್ರಾಮ್ ಹಾಕಿ ನಾವು ಹೊಡ್ಕೋಬಹುದು ರೀ. ಅಂದ್ರೆ ಎಂಟು ಲೀಟ್ರ್ ಮಾಡಿ ಡಬ್ಬಿಗೆ ಒಂದೊಂದು ಲೀಟ್ರ್ ಹಾಕಿ ಹೊಡ್ಕೋಬಹುದು. ನಿಮ್ಮದೆಲ್ಲ ಕಮ್ಮಿ ಇತ್ತು, ಭಾಳ ಕಮ್ಮಿ ಇತ್ತಂದ್ರೆ ನೀವು ಹತ್ತು ಡಬ್ಬಿ ಮಾಡಿ ಎಲ್ಲ ಟೋಟಲ್ ಸಿಂಪಡಣೆ ಮಾಡ್ಕೋಬಹುದು ರೈತ ಬಾಂಧವ್ರಿ. ಇದನ್ನ ನಿಮಗೆ ಯಾಕೆ ಹೇಳತ್ತನಂದ್ರೆ ಹೋಗಿ ಅದನ್ನ ತನ್ನಿ ಇದನ್ನ ತನ್ನಿ ಅನ್ನೋ ಬದ್ಲಿ ಇಮ್ಡಾ ಮತ್ತು ಆಸ್ಪೇಟ ಇದ್ದದ ನೀವು ಟೂ ಫಿಫ್ಟಿ ಗ್ರಾಮ್ ತಂದ ಮಿಕ್ಸ್ ಮಾಡ್ಕೊಂಡ ಈ ಜಿಗಿಗೆ ನೀವು ಹೊಡ್ಕೊಂಡ್ರಂದ್ರೆ ನಿಮಗೆ ಇಳುವರಿ ಕರೆಕ್ಟಾಗಿ ಬರ್ತೈತ್ರಿ. ಇಲ್ಲಂದ್ರೆ ತುರಾಯಿ ಸರಿಯಾಗಿ ಆಗೋದಿಲ್ಲ, ಪೂರಾ ಹತ್ರಾಗಿದ್ದ ರಸಾಲ ಹೀರ್ಕೋತೈತಿ, ನಮ್ಮದ ಇಳುವರಿಯಾಗ ಕಮ್ಮಿ ಬರ್ತೈತ್ರಿ, ನಮ್ಮ ತೆನಿ ಸರಿಯಾಗಿ ಮಟ್ಟೆ ಹಾಕೋದಿಲ್ಲ. ಅದಕ್ಕೆ ನಿಮ್ಗೆ ಕರೆಕ್ಟಾಗಿ ತೋರ್ಸಾತನ್ರಿ. ಈಗ ಅರವತ್ತನೇ ದಿವ್ಸ ಒಳಗೆ ಅಂದ್ರೆ ಐವತ್ತೈದು ಅರವತ್ತನೇ ದಿವ್ಸಿಗೆ ನನಗಿದು ಸೀರ್ ಬಿದ್ದೈತಿ. ಇದನ್ನು ಸಪ್ರೇಟ್ ವಿಡಿಯೋ ಮಾಡಿ ನಿಮ್ಗೆ ತೋರ್ಸಾತನ್ರಿ. ನಿಮ್ಗೆ ಎಲ್ಲರೂ ಈ ರೀತಿ ಸೀರ್ ಬಿದ್ದಿರ ನೀವು ಮೇ ಮೇಲೆ ತೊಗೊಂಡು ಗಪ್ ಇರಾಕ್ ಹೋಗ್ಬೇಡ್ರಿ. ಅದನ್ನ ಇಮಿಡಿಯೇಟ್ಲಿ ಆ್ಯಕ್ಷನ್ ತೋರಿ. ಹೋಗಿ ಕೇಸಿಂದ ಭಾಳ ಆಗೋದಿಲ್ಲ, ಒಂದು ಐದುನೂರು ರೂಪಾಯಿ ಒಳಗೆ ಆಗ್ತೈತಿ. ನೀವು ತೊಗೊಂಡ್ ಕೇಸಿಂದ ನಿಮ್ಮ ಮೆಕ್ಕೆಜೋಳಕ್ಕೆ ಸಿಂಪಡಣೆ ಮಾಡ್ಕೋರಿ. ಮತ್ತು ಈಗ ಹೆಂಗೆ ಹೆಂಗೆ ಹಾಕಬೇಕು ಅನ್ನೋದ ನಿಮಗೆ ನಾ ಹೇಳ್ತೇನೆ ರೀ. ರೈತ ಬಾಂಧವ್ರೆ, ನಿಮ್ದು ಎಲ್ಲಾರ ಸೀರ್ ಜಾಸ್ತಿ ಆಗಿತ್ತು, ಕಂಟ್ರೋಲ್ ಆಗಿಲ್ಲ ಅಂದ್ರೆ ಎಂಟು ಡಬ್ಬಿ ಮಾಡ್ಬೋದ್ರಿ. ಎಂಟು ಡಬ್ಬಿ ಮಾಡಿ ಹೈ ಡೋಸ್ ಮಾಡಿ ನಾವು ಒಂದು ಎಕರೆಕ ಸ್ಪ್ರೇ ಮಾಡ್ಬೋದ್ರಿ. ಇಲ್ಲಪ್ಪ ಜರ ಕಮ್ಮಿ ಆಗೈತೆ ಅಂದ್ರೆ ಅಂದ್ರೆ ಹತ್ತು ಡಬ್ಬಿ ಮಾಡ್ಕೇಸಿಂದ ನೀವು ಎಲ್ಲ ಟೋಟಲ್ ಸಿಂಪಡಣೆ ಮಾಡ್ರಿ. ಈಗ ನಂದ ಹೆಚ್ಚಾಗೈತಿ, ಅದಕ್ಕೆ ಎಂಟು ಡಬ್ಬಿ ಮಾಡತ್ತನ್ರಿ. ಅದಕ್ಕೆ ಏನ್ ಮಾಡೋದು, ಎಂಟು ಲೀಟರ್ ನೀರ ಹಾಕ್ಬೇಕ್ರಿ. ಒಂದ, ಎರಡ, ಏಳು, ಎಂಟು. ಇದು ಎಂಟು ಲೀಟರ್ ನೀರಿನಾಗ ಅಸ್ಪೇಟ fifty percent, imidacloprid one point eight percent S P two fifty gram ರೀ. ಎಂಟು ಲೀಟರ್ ನೀರಿನಾಗ ನಾ ಹಾಕಾತನ್ರಿ. ಈಗ ನಾ ಹಾಕೇನ್ರಿ. ಇದಕ್ಕೆ ಇದನ್ನ ಚರ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಇದ್ರ ಜೋಡಿ ನಾವು ಅಂಟ ಹಾಕ್ಬೇಕ್ರಿ. ಅಂಟ ಹಾಕೋದು ಯಾವಾಗ ಮರಿಬೇಡ್ರಿ. ಅಂಟ ಹಾಕಿದ್ವು ಅಂದ್ರೆ ಅಲ್ಲಿದಲ್ಲೇ ಕುಂಡ್ತೈತಿ ಮತ್ತು ಅಲ್ಲಿದಲ್ಲೇ ಸ್ಪ್ರೆಡ್ ಆಗ್ತೈತ್ರಿ. ಅದು ಇದು ಒಂದು ಟ್ಯಾಂಕಿಗೆ ಟೆನ್ ಎಮ್ ಎಲ್ ಹಾಕ್ಬೇಕ್ರಿ. ಅಂದ್ರೆ ನಾ ಎಂಟು ಮಾಡಿನ ಏಯ್ಟಿ ಎಮ್ ಎಲ್ ಹಾಕ್ತೇನೆ ರೀ, ಟ್ವೆಂಟಿ ಎಮ್ ಎಲ್ ಉಳಿಸ್ತೇನೆ ರೀ. ನೀವೆಲ್ಲಾರ ಹತ್ತು ಡಬ್ಬಿ ಮಾಡಿರಿ ಅಂದ್ರೆ ಸೀದಾ ಇದನ್ನ ಹಂಡ್ರೆಡ್ ಎಮ್ ಎಲ್ ಸೀದಾ ಇದನ್ನ ಹಂಡ್ರೆಡ್ ಎಮ್ ಎಲ್ ನೀವು ಹಾಕ್ಬೋದು ರೀ. ಈಗ ನಾನು ಎಂಟು ಡಬ್ಬಿ ಮಾಡಿದ ನನ್ನ ಏಯ್ಟಿ ಎಮ್ ಎಲ್ ಹಾಕ್ತೇನೆ ರೀ. ಇದ್ರಾಗ ಸ್ವಲ್ಪ ಉಳಿಸ್ತೇನೆ.
ಈಗ ಟ್ವೆಂಟಿ ಎಮ್ ಎಲ್ ಉಳ್ದೈತ್ರಿ ಇದ್ರಾಗ, ನಾ ತೆಗೆದು ಇಟ್ಕೋತನು, ಮುಂದೆ ಉಪಯೋಗ ಬರ್ತೈತಿ. ಈ ರೀತಿ ಹಾಕೊಂಡ ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡಿ ಈ ರೀತಿ ಅಂಟ ಮತ್ತು ನಮ್ಮ ಇಮ್ಡ ಇದೇನು ನಾವು ಜಿಗಿಗೆ ಹಾಕಿದೇವಲ್ಲ ಔಷಧಿ, ಇದನ್ನೆಲ್ಲ ಹಾಕಿ ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡೋ ತನಕ ಏಕ್ದಮ ಡಬ್ಬಿಗೆ ಹಾಕಬಾರ್ದ್ರಿ. ಇನ್ನೊಂದು ಲೀಟರ್ ಡಬ್ಬಿ ಇರಲಿ, ಬೇಕಾದ್ರೆ ಇಪ್ಪತ್ತು ಲೀಟರ್ ಡಬ್ಬಿ ಇರಲಿ, ಒಂದು ಡಬ್ಬಿಗೆ ಒಂದು ಲೀಟರ್ ಹಾಕಿದ್ವು ಅಂದ್ರೆ ಕರೆಕ್ಟಾಗಿ ಎಂಟು ಡಬ್ಬಿ ಆಗ್ತೈತ್ರಿ ಹೆಚ್ಚಕಮ್ಮ. ಟೂ ಫಿಫ್ಟಿ ಗ್ರಾಮ್ ಇಮ್ಡ ಮತ್ತು ಹಾಸ್ಪಿಟಲ್ ತರಬೇಕ್ರಿ. ಯಾವ ಕಂಪ್ನಿ ಇದ್ರು ಪರವಾಗಿಲ್ಲ. ನಿಮಗೆ ಜಿಗಿ ಜರ ಹೆಚ್ಚಾಗಿತ್ತು ಎಂಟು ಲೀಟ್ರ್ ಮಾಡ್ರಿ, ನಿಮ್ಮ ಜಿಗಿ ಜರ ಕಮ್ಮಿ ಇತ್ತು ಅಂದ್ರೆ ಹತ್ತು ಲೀಟ್ರ್ ಮಾಡಿ ಹತ್ತು ಡಬ್ಬಿ ಮಾಡಿ ಹೊಡ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವರೇ, ಈ ರೀತಿ ಔಷಧಿ ಹೊಡ್ಕೋಬೇಕು. ಎರಡು ಸಲ ಬೇಕಾರೆ ಮೂರು ಸಲ ಹಿಡ್ಕೋಬೇಕು. ಹಿಡ್ಕೊಂಡು ಒಂದು ಕಡೆ ಸೈಡ್ ಆಗಿ ಹೊಡ್ಕೋತ ಹೋಗ್ಬೇಕು. ನಮ್ಮ ಮ್ಯಾಲೂ ಬೀಳುದಿಲ್ಲ, ಕರೆಕ್ಟ್ ಔಷಧ ಸಿಂಪಡಣೆ ಆಗ್ತೈತ್ರಿ. ನೋಡಕತ್ತಾರಲ್ಲ ರೈತ ಬಾಂಧವ್ರೆ, ಇದೇ ರೀತಿ ಹೊಡ್ಕೋಬೇಕ್ರಿ. ರೈತ ಬಾಂಧವ್ರೆ, ಔಷಧ ಹೊಡೆದ ಇವತ್ತಿಗೆ ಮೂರು ದಿವಸ ಆತ್ರಿ. ಇದು ಮೂರು ದಿವಸ ಮ್ಯಾಲ ನಿಮ್ಗೆ ತೋರ್ಸಾತ್ರು ಆತರ ರಿಸಲ್ಟ್ ಏನು ಬಂದೈತಿ ಅಂತ ಕ್ಲಿಯರ್ ಆಗೈತ್ರಿ. ಎಲ್ಲ ಏನೆಲ್ಲ ಸತ್ತವು ಎಲ್ಲ ಕಂಪ್ಲೀಟ್ ಆಗೈತಿ. ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲೇ ಸತ್ತದ್ದು ಹಂಗಂಗೆ ಉಳಿದವು ನಿಮ್ಗೆ ತೋರಿಸ್ತನು. ಪೂರ ಡಿಕ್ಲೇರ್ ಕ್ಲಿಯರ್ ಆಗೈತ್ರಿ. ನಿಮ್ಗೆ ಬೇಕಾದ್ರೆ ಈ ರೀತಿ ನೀವು ಔಷಧ ಮಾಡ್ಕೊಂಡು ನೀವೆಲ್ಲ ಕ್ಲಿಯರ್ ಮಾಡ್ಕೋಬಹುದು ರೈತ ಬಂದರು. ಇಲ್ಲಿ ತೋರಿಸ್ತಾನೆ ಬರ್ರಿ. ಇಲ್ಲಿ ಮೂರು ದಿವ್ಸನ್ಯಾಗ ನೋಡ್ರಿ, ಇದೆಲ್ಲ ಕ್ಲಿಯರ್ ಆಗೈತಿ, ಎಲ್ಲ ಹೋಗ್ಯಾವು, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಅಲ್ಲಲ್ಲೇ ಒಂದಿಟ್ಟು ಹತ್ತಾವ ನೋಡ್ರಿ, ಇವ ಸತ್ತಾವು, ಇವೇನದಾವ್ರಲ್ಲ ಇವ ಸತ್ತಾವೆಲ್ಲ, ಎಲ್ಲ ಕ್ಲಿಯರ್ ಆಗೈತಿ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಐತಿ. ಮೂರು ದಿವ್ಸನ್ಯಾಗ ನೋಡ್ರಿ ಇದು ಜಡಿ ಹಾಕೈತಿ, ಮತ್ತು ಏನೂ ಇಲ್ರಿ, ಎಲ್ಲ ಕ್ಲಿಯರ್ ಆಗೈತಿ. ನಿಮಗೆ ತೋರ್ಸಾತ ನಾನು. ಇದೇ ರೀತಿ ಮಾಡ್ಕೊಂತ ನೀವು ಇಳುವರಿ ಚಂದಾಗಿ ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಗೆಳೆಯರಿಗೆ ತಿಳಿಸ್ರಿ. ಮತ್ತು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ, ಪವರ್ಫುಲ್ ವಿಡಿಯೋ ತರ್ತಾ ಇರ್ತಾನು. ಹೋಗಿ ಬರೋಣ ರೈತ ಬಂದವ್ರೆ, ಜೈ ಹಿಂದ್.